Hello everyone, welcome back to my channel Shritej Kannada vlogs. So ಬರ್ರಿ, ಇವತ್ತಿನ ನನ್ನ ಸ್ಟಡಿ ಲಾಗ್ನ ಶುರು ಮಾಡಿದ್ನು. ಇದು ಫ್ರೈಡೇ ಸ್ಟಡಿ ಲಾಗ್ ಆಗಿರ್ತೈತಿ. ನಾನು ಸ್ವಲ್ಪ ಚಾಲೆಂಜಸ್ ಹಾಕೊಂಡು ಓದ್ಕೊಳ್ತಾ ಇದ್ದೆ. ಹತ್ತು ದಿನದೊಳಗೆ ರಾಜ್ಯಶಾಸ್ತ್ರ ಎಲ್ಲ ಕಂಪ್ಲೀಟ್ ಮಾಡಿದ್ರೆ ಆಯ್ತಂತ ಪ್ಲ್ಯಾನ್ ಹಾಕ್ಕೊಂಡಿದ್ದೆ. ಬಟ್ ಅದು ಐದನೇ ದಿ ಅಂದ್ರೆ ಫೈವ್ ಡೇಸ್ ಒಳಗೆಲ್ಲ ಕಂಪ್ಲೀಟ್ ಆಗಿತ್ತು. ನಾವು ಈ ಥರ ಚಾಲೆಂಜ್ ಹಾಕೊಂಡು ಓದೋದ್ರಿಂದ ಏನಾಗ್ತೈತಿ, ನಮ್ಮಲ್ಲಿ ಓದಬೇಕನ್ನೋ ಛಲ ಬರ್ತೈತಿ. ಹಾಗಾಗಿ ನಾವು ಓದ್ತೀವಿ. ಇಲ್ಲಿ ನಂದು ಲಾಸ್ಟ್ ಒಂದಿತ್ತು ದೇಶದ ರಕ್ಷಣೆ ಅಂತೇಳಿ, ಒಂಬತ್ತನೇ ತರಗತಿಯೊಳಗೆ ಎರಡನೇ ಭಾಗದಲ್ಲಿ ಲಾಸ್ಟ್ನೇ ಚಾಪ್ಟರ್ ದೇಶದ ರಕ್ಷಣೆ ಅಂತೇಳಿತ್ತು. ಸೊ ಅದನ್ನೆಲ್ಲ ಮಾರ್ನಿಂಗ್ ಸೆಕ್ ಮಾರ್ನಿಂಗ್ ಒಳಗೆ ಕಂಪ್ಲೀಟ್ ಮಾಡ್ಕೊಂಡೆ ನಾನು. ಅಂದ್ರೆ ಐದರಿಂದ ಏಳು ಗಂಟೆಗೆ ಓದ್ತಿರ್ತೀನಲ್ಲ, ಅದು ಪೂರ್ತಿಯಾಗಿ ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಆದ ನಂತರ ನೆಕ್ಸ್ಟ್ ನಾನು ಹನ್ನೊಂದು ಗಂಟೆಯಿಂದ ಓದ್ಕೊಳ್ಳೋಕೆ ಕೂತ್ಕೊಂಡಿದ್ದೆ. ಹೀಗಾಗಿ ನಾವು ಏನೋ ಪ್ಲ್ಯಾನ್ ಮಾಡಿಕೊಂಡ್ರು ಸ್ವಲ್ಪ ಏನದು ಹತ್ತು ದಿವ್ಸದೊಳಗೆ ಹಿಂಗೆ ಐದು ದಿವ್ಸ ನಾವು ಒಂದು ಟೆನ್ ಡೇಸ್ ಒಳಗೆ ಅಂತ ಮಾ ಮುಗಿಸ್ತೇವೆ ಅಂತೇಳಿ ಅಂದ್ಕೊಂಡು ಕುಂತ್ವಿ ಅಂದ್ರೆ ಅದು ಹತ್ತು ದಿವ್ಸ ಟೈಮ್ ತೊಗೋದಿಲ್ಲ ನಮ್ಗೆ. ಏ ಇದನ್ನು ಕಂಪ್ಲೀಟ್ ಮಾಡ್ಬೇಕು, ನಾ ಕಂಪ್ಲೀಟ್ ಮಾಡ್ಬೇಕು ನಾನು ಮೈಂಡ್ ಒಳಗೆ ಕೊರಿತಿರ್ತೈತಿ. ಹಾಗಾಗಿ ಏನು ಮಾಡ್ತೀವಿ ನಾವು, ಹತ್ತು ದಿನ ಹೋಗೋದ್ಕಿಂತ ಒಂದು ಅದಕ್ಕಿಂತ ಮುಂಚೆ ನಾನು ಮುಗಿಸ್ಕೊಂಡ್ಬಿಡ್ತೀವಿ, ಯಾವುದೇ ಸಿಲೆಬಸ್ ಆಗಲಿ ಮುಗಿಸ್ಕೊಂಡ್ಬಿಡ್ತೀವಿ. ಹಾಗಾಗಿ ನಾನು ಇಲ್ಲಿ ರಾಜ್ಯಶಾಸ್ತ್ರ ಏ ದೊಡ್ಡದೈತಿ, ಹಂಗಾರೆ ಹತ್ತು ದಿವ್ಸದೊಳಗೆ ಮುಗಿಸ್ತಾನೆ ಬಿಡು ಅಂತೇಳಿ ಅಂದ್ಕೊಂಡಿದ್ದೆ. ಬಟ್ ಅದು ಐದೇ ದಿವ್ಸದೊಳಗೆ ಕಂಪ್ಲೀಟ್ ಆಗಿಬಿಡ್ತು. ಹಂಗೆ ಈ ಥರ ಪ್ಲ್ಯಾನ್ ಮಾಡ್ಕೊಂಡ್ರೆ ಈಗ ನೋಡಿರಿ ನಂದು ಐದು ದಿವ್ಸದೊಳಗೆ ಮುಗೀತು. ಇನ್ನು ನೆಕ್ಸ್ಟ್ ನಾನು ಏನದು ಜಿಯೋಗ್ರಫಿ ಓದ್ಬೇಕಂತ ಅಂದ್ಕೊಂಡೇನಿ. ಸ್ವಲ್ಪ ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡಾಕತ್ತೀನಿ, ಯಾಕಂತಂದ್ರೆ ಡೈಲಿ ವಿಡಿಯೋ ಮಾಡೋದ್ರಿಂದ ಫೋನ್ ಏನಾಗತೈತಿ ಅಂತಂದ್ರೆ ಸೊ ಸ್ಟೋರೇಜ್ ಫುಲ್ ಆಗ್ತೈತೆ ರೀ. ಅದಕ್ಕಾಗಿ ಸ್ವಲ್ಪ ಇದು ಡಿಲೇ ಆಯ್ತದ. ಒಂದು ಲಾಸ್ಟ್ ಇತ್ತಲ್ಲ, ಹೀಗಾಗಿ ಸ್ವಲ್ಪ ಡಿಲೇ ಆಯಿತು. ಮನ್ಯಾಗ ಕೆಲಸಗಳು ಇದ್ದು ನಂಗೆ, ಹಿಂಗಾಗಿ ಯಾವುದೋ ವಾಯ್ಸ್ ರೆಕಾರ್ಡ್ ಕೊಟ್ಟಿರ್ಕಿಲ್ಲ. ಎಲ್ಲ ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ, ಬೈದು ವೈ ವಾಯ್ಸ್ ರೆಕಾರ್ಡ್ ಕೊಟ್ಟಿರಲಿಲ್ಲ. ಹಾಗಾಗಿ ಅದಕ್ಕೆ ಲೇಟಾಗಿ ಅಪ್ಲೋಡ್ ಮಾಡಾಕತ್ತೀನಿ ವಿಡಿಯೋ. ನಂದು ಇದು ಕಂಪ್ಲೀಟಾಗಿ ಅಂದ್ರೆ ನಾನು ಮಂಡೇ ಸ್ಟಾರ್ಟ್ ಮಾಡಿದ್ದೆ ರಾಜ್ಯಶಾಸ್ತ್ರ ಓದೋಕೆ ಅಂಥೇಳಿ, ಅಂದರೆ ಮೂರನೇ ತಾರೀಕಿಗೆ ಸ್ಟಾರ್ಟ್ ಮಾಡಿದ್ದು. ವಾಪಸ್ ನಂದು Monday, Tuesday, Wednesday, Thursday, Friday ಒಳಗೆ ಅಂದ್ರೆ ಐದು ದಿವ್ಸದೊಳಗೆಲ್ಲ ಕಂಪ್ಲೀಟ್ ಆಗಿತ್ತು. ನಾನು ಹತ್ತು ದಿವ್ಸ ಚಾಲೆಂಜಸ್ ಹಾಕ್ಕೊಂಡಿದ್ದೆ, ಐದು ದಿವ್ಸದೊಳಗೆ ಕಂಪ್ಲೀಟ್ ಆಯಿತು. ನೀವು ಈ ಥರ ಚಾಲೆಂಜ್ ಹಾಕೊಂಡು ಓದ್ಕೊಳ್ರಿ, ಅಂದ್ರೆ ನಿಮಗೆ ಟಿ ಇ ಟಿ ಸಿಲೆಬಸ್ ಎಲ್ಲ ಕಂಪ್ಲೀಟ್ ಆಗ್ತೈತಿ. ಟಿ ಇ ಟಿ ನೋಟಿಫಿಕೇಷನ್ ಆಗ್ತೈತೆ ಅಂತ ಹೇಳಕತ್ತಾರ, ಬಟ್ ಯಾವಾಗ ಆಗ್ತೈತಿ ಗೊತ್ತಿಲ್ಲ. ಮಾರ್ಚ್ ಎಂಡ್ ಅಂತಾರೆ, ಒಮ್ಮೊಮ್ಮೆ ಏಪ್ರಿಲ್ ಫಸ್ಟ್ ವೀಕ್ ಅಂತಾರೆ. ಸೊ ಅದಕ್ಕಾಗಿ ನಿಮ್ಮ ಪ್ರಯತ್ನ ನೀವು ಮಾಡ್ತಾಯಿರಿ. ಪ್ರಯತ್ನಕ್ಕೆ ಪ್ರತಿಫಲ ಯಾವಾಗಲೂ ಇದ್ದೇ ಇರ್ತೈತಿ. ನೀವು ಜಾಸ್ತಿ ಸ್ಕೋರ್ ಮಾಡ್ಬೇಕಂತ ಅಂದ್ಕೊಳ್ಳೋರು ಇವಾಗಲಿಂದ ನೀವು ನಿಮ್ಮ ಸ್ಟಡಿನ ಶುರು ಮಾಡಿದ್ರಿ ಅಂತಂದ್ರೆ ಟಿ ಇ ಟಿ ನೋಟಿಫಿಕೇಷನ್ ಆಗುವಷ್ಟೊತ್ತಿಗೆ ನಿಮ್ಮದೆಲ್ಲ ಸಿಲೆಬಸ್ ಕವರ್ ಆಗಿರ್ತೈತಿ. ಅವಾಗ ನಿಮಗೆ ನೆಕ್ಸ್ಟ್ ರಿವಿಷನ್ ಮಾಡೋಕೆ ಟೈಮ್ ಸಿಗ್ತೈತಿ. ನೀವು ಅವಾಗ ಓದ್ಕೋತೀವಿ ಅಂತಂದ್ರೆ ರಿವಿಷನ್ನು ಆಗೋದಿಲ್ಲ, ನಿಮ್ಮ ಸಿಲೆಬಸ್ಸು ಕವರ್ ಆಗೋದಿಲ್ಲ. ಹಾಗಾಗಿ ನಾನಿಲ್ಲಿ ಟಿ ಇ ಟಿ ನೋಟಿಫಿಕೇಷನ್ ಆಗೋಕ್ಕಿಂತ ಮುಂಚೆನೇ ಸ್ಟಡಿನ ಶುರು ಮಾಡ್ಕೊಂಡಿದ್ದೀನಿ. ನಂದು ಬೆಳಗಿನ ಟೈಮೆಲ್ಲ ಮುಗೀತು, ಕೆಲಸ ಎಲ್ಲ ಮುಗಿಸ್ಕೊಂಡೆ. ಇವಾಗ ಹನ್ನೊಂದು ಗಂಟೆ ಆಗಿದೆ. ಹನ್ನೊಂದು ಗಂಟೆಗೆ ಮತ್ತೆ ನಾನು ಸ್ಟಡಿ ಮಾಡೋಕೆ ಕೂತ್ಕೊಂಡಿದ್ದೆ. ನಂದಿಲ್ಲಿ ಬೆಳಗಿನ ಟೈಮ ದೇಶದ ರಕ್ಷಣೆ ಎಲ್ಲ ಅಂದರೆ ನೈನ್ತ್ ಒಂದನೇ ಭಾಗ ಮತ್ತು ಎರಡನೇ ಭಾಗ ಎಲ್ಲ ಕಂಪ್ಲೀಟ್ ಆಗಿತ್ತು. ಇನ್ನು ಟೆಂತದ್ರೊಳಗೆ ಟೆಂತ್ ಪುಸ್ತಕ ತೊಗೊಂಡಿದ್ದೆ. ಇದ್ರಾಗ ರಾಜ್ಯಶಾಸ್ತ್ರದೊಳಗೆ ಬರೀ ಎರಡೇ ಪಾಠ ಅದಾವು, ಅಂದರೆ ಎರಡೇ ಚಾಪ್ಟರ್ ಅದಾವು. ಇವು ಸ್ವಲ್ಪ ಸ್ವಲ್ಪ ಇದ್ವು, ಅಂದರೆ ಒಂದು ಸಿಕ್ಸ್ ಪೇಜಸ್, ಒಂದು ಟೂ ಪೇಜಸ್ ಅಷ್ಟೇ ಇತ್ತು. ಹೀಗಾಗಿ ನಾನು ಇಲ್ಲಿ ಏನು ಮಾಡಿದೆ, ಇದು ಟೆಂತ್ ಇವತ್ತಿಗೆ ಪೂರ್ತಿ ಕಂಪ್ಲೀಟ್ ಮಾಡ್ಕೊಂಡು ನೆಕ್ಸ್ಟ್ ಜಿಯೋಗ್ರಫಿ ಮಾಡ್ಕೊಂಡ್ರಾಯ್ತು ಅಂಥೇಳಿ ನಾನು ಪೂರ್ತಿಯಾಗಿ ಇದು ಕಂಪ್ಲೀಟ್ ಮಾಡ್ಕೋಬೇಕಂತ ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆ, ಹನ್ನೆರಡು ಗಂಟೆಯಿಂದ ಒಂದು ಗಂಟೆ ಒಂದೂವರೆ ತನಕ ನಾನು ಇಲ್ಲಿ ಸ್ಟಡಿ ಮಾಡಿಕೊಂಡೆ. ಅಂದು ಎರಡು ಎರಡೂವರೆ ತಾಸು ಟೈಮ್ ಆಯಿತು. ಅಷ್ಟೊತ್ತಿಗೆ ನಂದು ಟೆಂತದ್ದೆಲ್ಲ ಕಂಪ್ಲೀಟ್ ಆಗಿತ್ತು. ಇನ್ನೊಂದು ಸ್ವಲ್ಪ ಮಿಕ್ಕೊಂಡಿತ್ತು ಎರಡನೇ ಭಾಗ ಎಲ್ಲ. ಇದು ಒಂದನೇ ಭಾಗನೂ ಕಂಪ್ಲೀಟ್ ಆಗಿತ್ತು. ಅಂದ್ರೆ ಇವತ್ತಿಗೆ ನಂದೆಲ್ಲ ರಾಜ್ಯಶಾಸ್ತ್ರ ಎಲ್ಲ ಕಂಪ್ಲೀಟ್ ಮಾಡ್ಕೋಬೇಕಂಥೇಳಿ ನಾನು ಇವತ್ತೆಲ್ಲ ಫುಲ್ ಸ್ಟಡಿ ಮಾಡಕ್ಕೆ ಕುತ್ಕೊಂಡ್ಬಿಟ್ಟಿದ್ದೆ. ಅಂದರೆ ದಿನ ಏನಾಗ್ತಿತ್ತು, ಮೂರು ಗಂಟೆಯಿಂದ ಸ್ಟಡಿ ಮಾಡಕ್ಕೆ ಕುತ್ಕೊಳ್ತಿದ್ದೆ ಅಥವಾ ನೈಟ್ ಕುಂತ್ಕೊಳ್ತಿದ್ದೆ. ಇವತ್ತೇನಾಯಿತು, ಸ್ವಲ್ಪ ಕೆಲಸನೂ ಜಲ್ದಿ ಮುಗೀತು, ಹಾಗಾಗಿ ಬೇರೆ ಕೆಲಸ ಯಾವುದೂ ಇರಲಿಲ್ಲ. ಹಾಗಾಗಿ ನಾನು ಇಲ್ಲಿ ಹನ್ನೊಂದು ಗಂಟೆಗೆನ ಸ್ಟಡಿನ ಶುರು ಮಾಡ್ಕೊಂಡು ಒಂದು ಎರಡು ಗಂಟೆ ಮಟ್ಟ ಓದ್ಕೊಂಡೆ. ಆಮೇಲೆ ಅದು ಏನೇನು ಎಷ್ಟೆಷ್ಟು ಮುಗಿಸಿದೆ ಅಂತ ಒಂದು ಅರ್ಧ ತಾಸು ಅದನ್ನೇ ನೋಡ್ಕೊಂಡು ರಿವಿಷನ್ ಕೂಡ ಮಾಡ್ಕೊಂಡ್ಬಿಟ್ಟೆ. ಹೀಗಾಗಿ ನೀವು ಇದೇ ಥರ ಸ್ಟಡಿ ಮಾಡ್ತಾಯಿದ್ರೆ ನನಗೆ ಕಮೆಂಟ್ ಮಾಡಿರಿ, ಕಮೆಂಟ್ ಮೂಲಕ ತಿಳಿಸ್ರಿ. ನನ್ನ ಸ್ಟಡಿ ಇದೇ ರೀತಿ ಕಂಟಿನ್ಯೂ ಆಗ್ತೈತಿ. ಸೊ ಪೂರ್ತಿಯಾಗಿ ವಿಡಿಯೋನ ನೋಡಿರಿ. ಓಕೆ.
ನಂದು ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಇಲ್ಲಿ ನಾನು ಮೂರು ಗಂಟೆಯಿಂದ ಓದ್ಕೊಳ್ಳೋಕೆ ಕೂತ್ಕೊಂಡಿದ್ದೆ. ಅಂದರೆ ನಂದು ಟೆಂತದ್ದು ಒಂದನೇ ಭಾಗ ಎಲ್ಲ ಕಂಪ್ಲೀಟ್ ಆಗಿತ್ತು. ನೆಕ್ಸ್ಟ್ ಎರಡನೇ ಭಾಗ ಕಂಟಿನ್ಯೂ ಮಾಡ್ತಾಯಿದ್ದೆ. ಅದು ಮೂರಿಂದ ಐದು ಗಂಟೆವರೆಗೂ ಓದ್ಕೊಂಡು ಅದೆಲ್ಲ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಮತ್ತು ಮನೆಯೆಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು, ನಿಮ್ಗೆ ಗೊತ್ತಿರೋದು ಗೃಹಿಣಿಯರು ಅಂತಂದ್ರೆ ಕೆಲಸಗಳು ಭಾಳ ಇರ್ತಾವೆ. ಎಲ್ಲ ಕೆಲಸ ಬಿಟ್ಟು ನಾವು ಓದಕ್ಕೆ ಕುಂತ್ಕೋತೇವೆ ಅಂತಂದ್ರೆ ಆಗೋದಿಲ್ಲ. ಯಾಕಂತಂದ್ರೆ ಕೆಲಸ ಮಾಡಬೇಕು. ಇನ್ನು ಬ್ಯಾಚುಲರ್ ಆದ್ರೆ ಏನಾಗ್ತದಪ್ಪ ಅಂತಂದ್ರೆ ಕೆಲಸಗಳ ಮಾಡ್ದೆ ಹಂಗೆ ಓದ್ಕೊಂತ ಕುಂತ್ರೆ ನಡಿತೈತಿ. ತವ್ರ ಮನ್ಯಾಗ ನಾವು ಏನೇ ಮಾಡಿದ್ರು ನಡಿತೈತಿ, ಆದ್ರೆ ಗಂಡ ಮನೆಯೊಳಗೆ ಹಂಗೆ ಆಗೋದಿಲ್ಲ. ಎಲ್ಲ ಕೆಲಸ ಮುಗಿಸನ ನಾವು ಓದ ಓದಕ್ಕೆ ಕುತ್ಕೊಳ್ಬೇಕು. ಹಾಗಾಗಿ ನಂದಿಲ್ಲೆಲ್ಲ ಕೆಲಸ ಮುಗಿಸಿ ಮೂರರಿಂದ ಐದು ಗಂಟೆವರೆಗೂ ಸ್ಟಡಿ ಮಾಡಿಕೊಂಡೆ. ಮತ್ತು ನಾನು ಐದರಿಂದ ಸ್ವಲ್ಪ ಕೆಲಸಗಳಿದ್ದು, ಅಂದರೆ ಹುಡುಗರು ಸ್ಕೂಲಿಂದ ಬಂದರು, ಅವ್ರಿಗೆ ಟೀ ಕಾಫಿ ಎಲ್ಲ ಮಾಡಿಕೊಟ್ಟು ನೆಕ್ಸ್ಟ್ ಏಳು ಗಂಟೆವರೆಗೂ ನನ್ನ ಮನೆ ಕೆಲಸ ಮುಗಿಸ್ಕೊಂಡು ಏಳು ಗಂಟೆಯಿಂದ ಮತ್ತೆ ನಾನು ಸ್ಟಡಿ ಮಾಡೋಕೆ ಕುತ್ಕೊಂಡಿದ್ದೆ. ಹಾಗಾಗಿ ಇವತ್ತೇನಾಯಿತು ಅಂದ್ರೆ ಫ್ರೈಡೇ ಒಳಗೆ ನಂದು ಐದು ದಿವಸದೊಳಗೆ ರಾಜ್ಯಶಾಸ್ತ್ರ ಎಲ್ಲ ಕಂಪ್ಲೀಟ್ ಆಗಿತ್ತು. ಅಂದ್ರೆ ನೈನ್ತದ್ದು ಟೆಂತದ್ದು ಆಮೇಲೆ ಏಯ್ತಂದು ಮೊದಲೇ ಓದ್ಕೊಂಡಿದ್ದೆ. ಸೊ ಅದನ್ನು ಸ್ವಲ್ಪ ಓದ್ ಓದಿದ್ರಾಯಿತು ಅಂಥೇಳಿ ನೈಟ್ ಅದನ್ನು ಸ್ವಲ್ಪ ಓದ್ಕೊಂಡ್ಬಿಟ್ಟೆ. ಹಾಗಾಗಿ ನಂದಿಲ್ಲಿ ಏಯ್ತ್ ನೈನ್ತ್ ಟೆಂತದೆಲ್ಲ ಪೊಲಿಟಿಕಲ್ ಸೈನ್ಸ್ ಪೂರ್ತಿಯಾಗಿ ಕಂಪ್ಲೀಟ್ ಆಗಿತ್ತು. ಇನ್ನು ನೆಕ್ಸ್ಟ್ ಜಿಯೋಗ್ರಫಿ ಓದಬೇಕಂತ ಅಂದ್ಕೊಂಡೇನಿ. ಸೊ ಜಿಯೋಗ್ರಫಿ ವಿಡಿಯೋನು ನೆಕ್ಸ್ಟ್ ಕಂಟಿನ್ಯೂ ಆಗಿ ವಿಡಿಯೋ ಮಾಡಿ ಹಾಕ್ತಿರ್ತೀನಿ. ಸೊ ನೋಡಿರಿ, ಈ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ನಮಗೂ ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡಿದ್ಕೆ ನಿಮಗೆ ಧನ್ಯವಾದಗಳು. Thank you, bye. ಮತ್ತೆ ಮುಂದಿನ ಸ್ಟಡಿ ಲಾಗಲ್ಲಿ ಸಿಗೋಣ.